So guys, welcome my new vlog. ಇವತ್ತಿನ ವಿಶೇಷ, ಇವತ್ತು ನಾವು ಮತ್ತೆ ಶ್ರೀಶೈಲ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಬನ್ನಿ, ಹೇಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಈ ಕಡೆ ಶಾರ್ಟ್ಕಟ್ ದಾರಿ ಇದೆ. ಸೊ ಗೈಸ್ ನೋಡಿ, ಇಲ್ಲಿ ಪೊಲೀಸ್ ನಿಂತವನೆ, ಡೂಪ್ಲಿಕೇಟ್ ಪೊಲೀಸ್. ನೋಡಿ ಅಂತ ತಲೆ ಇದೆ, ಡೂಪ್ಲಿಕೇಟ್. ಬನ್ನಿ ಹೋಗೋಣ. ಗಾಯ್ಸ್, ಕಾಲು ತುಂಬ ನೋವಾಗ್ತಾ ಇದೆ ಗಾಯ್ಸ್. ಕಾಲೆಲ್ಲ ಕಾಲಿಗೆಲ್ಲ ಗುಳ್ಳಿಗಳು ಬಂದಿದೆ, ತೊಡೆ ಒಡೆದೋಗಿದೆ, ಮೂರು ಗುಳ್ಳಿ ಒಡೆದೋಗಿದೆ, ಇನ್ನೂ ಒಂದು ಗುಳ್ಳಿ ಇದೆ. ಸಿಕ್ಕಾಪಟ್ಟೆ ನೋವು ಆಗ್ತೈತೆ, ನಡಿಯೋಕ್ಕಾಗ್ತಿಲ್ಲ. ಬನ್ನಿ ಹಂಗೆ ಹೋಗೋಣ. ಸೊ ಗಾಯ್ಸ್ ನೋಡಿ, ನೀರಿನ ಬಾಟಲ್ ಕೊಡ್ತವ್ರೆ. ಒಂದು ಲೋಡ್ ಬಾಟಲ್ ತೊಗೊಂಬಂದವ್ರೆ, ನೀರಿನ ಬಾಟಲ್ ಒಂದು ಲೋಡ್ ತೊಗೊಂಬಂದವ್ರೆ. ಬಾಟಲ್ ಇದ್ದವ್ರು ನೀರು ತುಂಬ್ಕೊಂಡು ಹೋಗ್ಬೋದು. ನೋಡಿ
ನಡ್ಕೋತಾರ ಆಟ ಐತಿ, ನಡ್ಕೋತವ್ರ ಆಟ. ನಿಮ್ ಗಾಡಿ ಮುಂದೆ ಹೂ ಮಾಡ್ದ ಹೂ ಆತ ನಿಮಗ.
ಬನ್ನಿ ಗೈಸ್, ನಾವು ಒಂದು ತಗೊಳ್ಳೋಣ ನೀರು.
ಬರ್ರಿ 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 ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ,
ಬಿಸ್ಕಿಟು ಕೊಡ್ತವ್ರೆ, ಒಂದು ಬಿಸ್ಕಿಟು ಒಂದು ನೀರು ಬಾಟಲ್. ಈ ವಿಕ್ಸು ಕೊಡ್ತವ್ರೆ, ವಿಕ್ಸು ತಗೊಳ್ಳೋಣ ಬನ್ನಿ.
ಕಾಲಿ ನೋವು ನೋವು
ಕೊಡ್ರಿ ಇದನ್ನ. ಇದು ತೊಡಿ ತೊರೆದವ್ರೆ.
ಜೆಂಡು ಬಾಮ್ ಅಂತ ಏನ್ರಿ?
ಬನ್ನಿ, ಹೇಳೋಕ್ಕಾಗದಿರೋ ಥರ ಕಡೆ ಎಲ್ಲ ನೋವಾಗಿದೆ, ಹೇಳೋಕ್ಕೆ ಆಗಲ್ಲ, ಅಲ್ಲೆಲ್ಲ ನೋವಾಗೈತೆ. ಬನ್ನಿ ಹೋಗೋಣ. ನೋಡಿ ಜನ
ಏಯ್ ಮುಂದ್ ಬಾಲ. ಅಯ್ಯ ಬೇಜಾರ್ ಬಂದ್ರೆ ಮುಂದ್ ಬಾಲ.
ನೋಡಿ, ಮೇಲ್ಗಡೆ ಹೈವೇ ರೋಡ್ ಇದೆ, ಕೆಳಗಡೆ ಜನ ಹೋಗ್ತಾ ಇದ್ದಾರೆ, ಅದರ ಮೇಲೆ ಹೋಗ್ಬೇಕು ಇವಾಗ.
ಬನ್ನಿ ಹೋಗೋಣ, ಮುಂದೆ ಸಿಗೋಣ. ಸೊ ಬನ್ನಿ ಫ್ರೆಂಡ್ಸ್, ಇಲ್ಲಿ ಒಂದು ದಾಸೋಹ ಇದೆ, ಹೋಗೋಣ ಬನ್ನಿ. ಇಲ್ಲಿ ಎಷ್ಟೊಂದು ಅರೇಂಜ್ಮೆಂಟ್ ಮಾಡಿದ್ದಾರೆ, ಅಷ್ಟೆಲ್ಲ ಮಾಡಿಬಿಟ್ಟು ಫ್ಯಾನ್ ಗಾಳಿಗಾಗಿ. ನೋಡಿ ಫ್ರೆಂಡ್ಸ್,
ಗೋಲಿ ಗೋಲಿ ಗುಳ್ಳೆ
ನನ್ನ ಕಾಲು ಯಾವ ಥರ ಆಗಿದೆ ನೋಡಿ ಫ್ರೆಂಡ್ಸ್.
వాడుతున్నా నేను అది.
ಗುಳ್ಳೆ ಒಳಗಡೆಯಿಂದ ನೀರು ತೆಗಿತಾ ಇದ್ದಾರೆ
నీళ్ళు అయిపోగొట్టేసి వస్తాను.
ನೋಡಿ ಫ್ರೆಂಡ್ಸ್. ಒಂದು ತೆಗೆದ್ರು, ಒಂದು ತೆಗೆದ್ರು ಫ್ರೆಂಡ್ಸ್. ಇವಾಗ ಈ ಥರ
హాయ్. ఆ, నీ ఫోన్ పాప ఏం చేస్తున్నావు?
ವಿಡಿಯೋ
నీవే కూడదు వెళ్ళా తీసేసాయి.
ಫ್ರೆಂಡ್ಸ್, ಇಷ್ಟೊಂದು ಗಾಯ ಆಗಿತ್ತು. ಬನ್ನಿ, ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಆಶ್ರಮವನ್ನು ಬನ್ನಿ, ಆಶ್ರಮಕ್ಕೆ ಬಾಯ್ ಹೇಳ್ಬಿಟ್ಟು ಮತ್ತೆ ಪಾದಯಾತ್ರೆ ಶುರು ಮಾಡೋಣ. ತುಂಬ ಚೆನ್ನಾಗಿ ವ್ಯವಸ್ಥೆನ ಮಾಡ್ತಾ ಇದ್ದಾರೆ. ಬಂದವ್ರನ್ನ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಎಲ್ಲ ಥರ ಎಲ್ಲ ಥರ ಇದೆ, ಇದೇ ಇಲ್ಲ ಅಂತ ಅಲ್ಲ, ಕಾಲು ಮಸಾಜು ಎಲ್ಲ ಇದೆ. ಬನ್ನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಇದು ಮಾಡ್ತಾಯಿದ್ರು, ಟ್ರೀಟ್ ಮಾಡ್ತಾಯಿದ್ರು, ಚೆನ್ನಾಗಿತ್ತು. ಕಾಲು ಎಲ್ಲ ಚೆನ್ನಾಗಿ ಬ್ಯಾಂಡೇಜ್ ಮಾಡಿದ್ರು ನೋಡಿ. ನೋಡಿ ಆಶ್ರಮ ಹೇಗಿದೆ.
ಬನ್ನಿ ಹೋಗೋಣ. ಕಾಲ ಇನ್ನೂ ಒಂದು ಸ್ವಲ್ಪ ನೋವಿದೆ, ಬಟ್ ಹೋಗ್ಬಿಟ್ಟು ಯಾವುದಾದ್ರು ಒಂದು ಗಾಡಿ ಹತ್ಕೊಂಡು ಅವ್ರ ಜೊತೆ ಹೋಗಿ ಕೂಡ್ಕೊಂಡು ಆಮೇಲೆ ಮುಂದೆ ನಡೆಯೋಕೆ ಸ್ಟಾರ್ಟ್ ಮಾಡೋಣ. ಬನ್ನಿ ಹೋಗೋಣ. ಇಲ್ಲಿದೆ ನೋಡಿ ಆಶ್ರಮ ಅವ್ರದ್ದು, ಅವ್ರು ಇರೋದು ಇವಾಗ ಅಲ್ಲಿದು ಮಾಡಿದ್ದಾರೆ. ಬನ್ನಿ ಹೋಗೋಣ ಫ್ರೆಂಡ್ಸ್. ನಡೆಯೋಕೆ ತುಂಬ ಕಷ್ಟ ಆಗ್ತಿದೆ.
ಅಲ್ಲಿ ಗುಡ್ದಾಗ ಹೊತ್ತೋಲಂತ ಹೇಳ್ರಿ ಅಕ್ಕರ. ಅಲ್ಲೆಲ್ಲ ನೋಡ.
ಆ ಹಿಂದಿನ ಮಂದಿ ಮುಂದೆ ಹೋಗುದು ಹೋಗುನು, ಸ್ವಲ್ಪ ಮಂದಿ ನಾ ಊರಾಗ.
ನಾ ಏನ್ ಹೇಳಿದೆ?
ಸೊ ಗೈಸ್ ಫ್ರೆಂಡ್ಸ್, ಇದು ನೋಡಿ ರುದ್ರಪಾದ ಯಾವ ಥರ ಇದೆ.
ನಿಮ್ಮ ಯಾಕೆ ಆಕಿ ಹೇಳಿದ್ ಬಿಡು, ನಡ್ಬರ್ಕ ಯಾಕೆ ಅಕ್ಕಿನ ಯಾಕೆ ತರೋದು? ಏ ಆಗುದಿಲ್ಲ.
ಇಲ್ಲ, ನಿನ್ ಕೂಲರ್ ಅಲ್ಲಿಲ್ಲ, ನಮ್ ಕೊಟ್ರು ನಮ್ಮ ಮನ್ಯಾಗ ಕೂಲರ್ ಇಲ್ಲ.
ಹಾ ಆಯ್ತು, ಬರ್ತೀನಿ. ನನಗೆ ಏನ್ ಖರ್ಚು ಆಗ್ತದ, ನನಗೆ ಏನ್ ಬೇಕದ ಅದು ನೀ ಮಾಡ್ಬೇಕು.
ಎಲ್ಲ ಮಾಡ್ತೀವಿ.
ಹಾ.
ಏನ್ ಬಾಳ
ಇಲ್ಲ.
ಬ್ಯಾಡ, ಯಾಕಂದ್ರೆ ನೀ ಹೇಳಿದ್ ಬರೋಬರ.
ಅದಕ್ಕೆ ಎಂಟ ಕರ್ತಿತ್ತೆ ನೀ ಕೊಳಿತಿದ್ದೆ ನೀವು.
ಸೊ ಗೈಸ್, ಎಷ್ಟೊಂದು ಜನಕ್ಕೆ ತಂಬಾಕು ಗಿಡ ಹೇಗಿರುತ್ತೆ ಅಂತ ಗೊತ್ತಿರಲ್ಲ. ನೋಡಿ ತಂಬಾಕು ಗಿಡ ಹೇಗಿರುತ್ತೆ ಇದು ನೋಡಿ, ಅದು ಆ ಥರ ಎಲೆ ಬಿಡಿಸಿಟ್ಟಿರ್ತಾರೆ. ಅದನ್ನು ಒಯ್ದು ಒಣಗಿಸ್ತಾರೆ. ಒಣಗಿಸ್ಬಿಟ್ಟು ಆಮೇಲೆ ಕೊಳೆಯೋಕೆ ಇಡ್ತಾರೆ. ಕೊಳೆತಾದ್ಮೇಲೆ ಮಷಿನ್ಗೆ ಹಾಕಿ ತಂಬಾಕು ರೆಡಿ ಆಗುತ್ತೆ. ನೋಡಿ ಇಲ್ಲೆಲ್ಲ ಎಲೆ ಬಿಡಿಸಿಟ್ಟವ್ರೆ. ನೋಡಿ ತಂಬಾಕು ಗಿಡ ಈ ಥರ ಇರುತ್ತೆ.
ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ತಂಬಾಕು ಯಾವ ಗಿಡದಾಗ ಇರುತ್ತಂತ. ಗಾಯ್ಸ್, ಇವಾಗ ಆತಂಪುರ್ ಬಂದಾಯ್ತು. ಆತಂಪುರಿಂದ ಸಾಯಂಕಾಲ ಒಂದ್ ಎಂಟು ಕಿಲೋಮೀಟರ್ ಹೋಗ್ಬಿಟ್ಟು ಅಲ್ಲಿ ಮಲ್ಕೊಂಡು ಬೆಳಗ್ಗೆ ಎದ್ಬಿಟ್ಟು ಗುಡ್ಡ ಹತ್ಬೇಕು. ನೋಡ್ಬೇಕು ಫ್ರೆಂಡ್ಸ್, ಏನಾಗುತ್ತೋ ಗೊತ್ತಿಲ್ಲ. ನನ್ಗಂತೂ ಹತ್ತೋದಾಗುತ್ತೋ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ನನ್ನ ಕಾಲು ತುಂಬಾ ನೋವಾಗಿದೆ. ನೋಡ್ಬೇಕು, ಹತ್ತಿದ್ರೆ ಹತ್ತೀನಿ, ಇಲ್ಲ ಅಂದ್ರೆ ಯಾವ್ದಾದ್ರು ವೆಹಿಕಲ್ಗೆ ಹೋಗ್ಬೇಕಾಗುತ್ತೆ. ಬನ್ನಿ ಹೋಗೋಣ, ತೋರಿಸ್ತೀನಿ ಆತಂಕೂರು ಹೆಂಗಿದೆ ಅಂತ. ತಾಲೂಕಂತೆ ಆತಂಕೂರು. ಬನ್ನಿ ಫ್ರೆಂಡ್ಸ್, ಒಂದ್ ಸಿಗ್ತೀನಿ. ಎಲ್ಲರೂ ಮುಂದೆ ಹೋಗ್ತಾ ಇದಾರೆ, ನಂಗೆ ನಡೆಯೋಕೆ ಆಗ್ತಾ ಇಲ್ಲ. ಗೈಸ್, ಇವಾಗ ಇನ್ನೊಂದು ಎರಡು ಕಿಲೋಮೀಟ್ರಲ್ಲಿ ಹೋಗ್ಬಿಟ್ಟು ವಸತಿ ಮಾಡಬೇಕು. ಯಾಕಂದ್ರೆ ನಾಳೆ ಗುಡ್ಡ ಹತ್ತಿ ಗುಡ್ಡ ಇಳಿಬೇಕು, ಕಂಟಿನ್ಯೂಸ್ ಆಗಿ ಗುಡ್ಡ ಹತ್ಬೇಕು ಇಳಿಬೇಕು, ಹತ್ಬೇಕು ಇಳಿಬೇಕು, ಒಂಬತ್ತು ಹತ್ತಿ ಇಳಿಬೇಕು. ಮಳಿ ಬರೋ ಥರ ಫೀಲಿಂಗ್ ಇದೆ ಫ್ರೆಂಡ್ಸ್. ನೋಡಿ, ವೆದರ್ ಎಷ್ಟೊಂದು ಕೂಲ್ ಆಗಿದೆ, ಗಾಳಿ ಬಿಡ್ತಾ ಇದೆ, ಮಳೆ ಬರೋ ಥರ ಇದೆ, ಬರುತ್ತೋ ಇಲ್ವೋ ಗೊತ್ತಿಲ್ಲ, ಅದೇ ತರ ಫೀಲ್ ಆಗಿದೆ. ನೋಡಿ ಜನ. ಇವಾಗ ಇಲ್ಲಿ ಊಟದ ವ್ಯವಸ್ಥೆ ಇತ್ತು, ಊಟ ಮಾಡ್ಕೊಂಡು ಮಾಡ್ತಾ ಇದಾರೆ ಎಲ್ರು. ನಾನು ಮಾಡ್ಕೊಂಡ್ ಬಂದೆ. ಇನ್ನೊಂದ್ ಎರಡು ಕಿಲೋಮೀಟರ್ ಹೋಗ್ಬೇಕು, ಹೋಗೋಣ ಬನ್ನಿ ಫ್ರೆಂಡ್ಸ್. ಮಲ್ಲಯ್ಯನ್ ನೋಡೋದು ತುಂಬಾ ಈಸಿ ಏನಲ್ಲ ಫ್ರೆಂಡ್ಸ್, ತುಂಬಾ ಕಷ್ಟ ಇದೆ. ಕಷ್ಟದಿಂದ ಬಂದು ಇವಾಗ ಒಂದ್ ಸ್ವಲ್ಪ ಒಂದ್ ನಾಳೆ ಸಂಜೆ ಅಷ್ಟರಲ್ಲೇ ಮಲ್ಲಯ್ಯನ್ ನೋಡ್ಬೇಕು ಫ್ರೆಂಡ್ಸ್. ಕಾಲು ತುಂಬಾ ಅಂದ್ರೆ ತುಂಬಾ ಕೆಟ್ಟೋಗಿದೆ ಫ್ರೆಂಡ್ಸ್. ನೋಡಿ ಕಾಲ್ಗಳು ಬ್ಯಾಂಡೇಜ್ ಹಾಕಿದೀನಿ ಎಲ್ಲಾ ಕಡೆ. ಬನ್ನಿ ಹೋಗೋಣ.
ಈ ಭಕ್ತಿಗೀತೆಗೆ ಸಾಹಿತ್ಯ ರಚಿಸಿದವರು ಗಂಗನೂರು ಬಬಲಾದಿ ಗುಡಿಯಾಗ ಕುಂತಾನ ಭಗವತಿ ಎಂಬ ಖ್ಯಾತಿಯ ಸಾಹಿತ್ಯಗಾರ ಮಲ್ಲಿಕಾರ್ಜುನ್ ಬೇಕಾಗಿ.
ಸೊ ಗಾಯ್ಸ್ ನೋಡಿ, ಅವರಿಂದಾನೇ ತಳ್ಕೊಂಡ್ ಬಂದಿರೋ ಬಂಡಿ ರಥ, ಬಂಡಿ ಅನ್ನ, ಸಾರಿ ಬಂಡಿ ಅಲ್ಲ ರಥ.
ಹಾಡಿದವರು. ಧ್ವನಿ ಮುದ್ರಣ ಶ್ರೀ ಚಂದ್ ಹನುಮಾನ್.
ಮೂರು ಜನ ಒಂದೊಂದು ಬಡಗಿ ತೊಗೊಂಡ್ವಿ. ಇನ್ನು ಹೋಗೋದು ಗುಡ್ಡ ಹತ್ತಾಕ. ಬನ್ನಿ ಹೋಗೋಣ. ನೋಡಿ ಅವ್ರ ಬಡಗಿ ಅವ್ರವ್ರ ಕೈಗೆ ಹಿಡ್ಕೊಂಡು ಹೆಂಗೆ ಹೊಂಟಾರು. ಬನ್ನಿ ಫ್ರೆಂಡ್ಸ್, ನನ್ನ ಕಾಲು ತುಂಬ ನೋವಾಗಿದೆ, ಹೋಗೋಣ. ಎಲ್ಲರೂ ಗುಡ್ಡ ಹತ್ತಕ್ಕೆ ಬೆತ್ತ ತಗೊಂಡು ರೆಡಿಯಾಗಿ ಹೊರಟಿದ್ದಾರೆ. ಅದರಲ್ಲಿ ನಾನು ಹೊರಟಿದ್ದೀನಿ. ಬನ್ನಿ ನೋಡೋಣ ಯಾವ ಥರ ಇರುತ್ತಂತ. ನೋಡಿ ಅಲ್ಲಿ ಮುಂದೆ ಕಾಣಿಸ್ತಾ ಇದೆ ನೋಡಿ, ಅದೇ ಬೆಟ್ಟ ಹತ್ಬೇಕು ಇವಾಗ. ಜಂಗಲ್ ಎಂಟ್ರಿ ಆದ್ವಿ ನೋಡಿ, ಜಂಗಲ್ಲು. ನನ್ನ ಜೋಡಿರೋರು ಬಿಟ್ಬಿಟ್ಟು ಹೋದ್ರು ಫ್ರೆಂಡ್ಸ್, ನಾನು ಇರೋದೊಬ್ಬನೇ ಇವಾಗ ನೋಡಿ. ಬನ್ನಿ ಹೋಗೋಣ. ನೋಡಿ ಜನಗಳೆಲ್ಲ ಹೇಗೆ ಹೋಗ್ತಾರೆ. ಪೂರ ಫಾರೆಸ್ಟು ನೋಡಿ. ನೋಡಿ ಚಪ್ಪಲಿ ಎಲ್ಲ ಇಲ್ಲಿ ಬಿಟ್ಬಿಟ್ಟು ಹೋಗೋರು. ಇವಾಗ ನಾವು ಬಿಜಾಪುರ ದಾಸೋಗಿಯಲ್ಲಿದ್ದೀವಿ ನೋಡಿ. ಅನ್ನ ಸಾಂಬಾರು ಹುಗ್ಗಿ ಇದೆ ಇಲ್ಲಿ, ಮೆಡಿಕಲ್ಲು.
ಸಿದ್ದೇಶ್ವರ ಸ್ವಾಮಿ ವಿಜಯಪುರದಿಂದ ಅನ್ನ ದಾಸೋಹ ನೋಡಿ ಫ್ರೆಂಡ್ಸ್.
ಬಿಜಾಪುರ ಅನ್ನ ಪ್ರಸಾದ. ಅಯ್ಯೋ ಅಯ್ಯೋ, ಎಲ್ಲ ಕಡೆ ಕುತ್ಕೊಂಡ್ರು, ಜಾಗನೇ ಇಲ್ಲ ಫ್ರೆಂಡ್ಸ್ ಆ ಕಡೆ ಹೋಗೋಕೆ. ಬನ್ನಿ ಹೋಗೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಬಿಜಾಪುರ ಉತ್ತರ ಕರ್ನಾಟಕ. ಬನ್ನಿ ಹೋಗೋಣ ಫ್ರೆಂಡ್ಸ್. ತುಂಬ ಕಾಲು ತುಂಬ ನೋವಾಗಿದೆ ಫ್ರೆಂಡ್ಸ್. ಟ್ಯಾಬ್ಲೆಟ್ ತೊಗೊಂಡೆ, ಮಲಮ್ ಹಚ್ಕೊಂಡೆ, ನಡೆಯೋಕ್ಕೆ ಆಗ್ತಾಯಿಲ್ಲ. ಮೊಳಕಾಲು ತುಂಬ ನೋಯ್ತೈತೆ. ಬನ್ನಿ ಜನ ನೋಡಿ, ಕತ್ಲೆ. ಇವಾಗ ಎಷ್ಟು ಗಂಟೆ ಗೊತ್ತಾ ಫ್ರೆಂಡ್ಸ್? ಒಂಬತ್ತು ಗಂಟೆ, ನೈಟ್ ಒಂಬತ್ತು ಗಂಟೆ. ಕಾಲು ತುಂಬ ನೋಯ್ತೈತೆ.
ನೋಡಿ ಇಲ್ಲಿ ಇಲ್ಲಿ ಏನೋ ಇದೆ, ನೀರಿದೆ ಅನ್ಸುತ್ತೆ. ಬಿಜಾಪುರ ನೋಡಿ, ಕಬ್ನಾಲು, ಕಬ್ನಾಲ್ ಇದೆ ನೋಡಿ, ಕಬ್ನಾಲು ಮಹಾನ್ನ ಸಂಕುಲ. ನೋಡಿ ನಮ್ಮ ಬಿಜಾಪುರದವ್ರು ಎಷ್ಟೊಂದು ಸೌಲಭ್ಯವಿದೆ. ಈ ಕಡೆನೂ ಕಬ್ನಾಲ್ ಇದೆ, ಈ ಕಡೆನೂ ಕಬ್ನಾಲ್ ಇದೆ. ಬನ್ನಿ ಕಬ್ನಾಲ್ ತೋರಿಸ್ತೀನಿ. ಲೋಟ ಕೊಡ್ತವ್ರೆ,
ಅಲ್ಲಿ ಮುಂದೆ ಹೋಗಪ್ಪಿ, ನೀರು ಕುಡ್ಕೋತ ಹೋಗ. ಹೋಗ್ರಿ,
ಲೋಟ.
ಹೋಗ್ರಿ, ಮುಂದೆ ಹೋಗ್ರಿ, ನಿಲ್ಬೇಡ್ರಿ ಇಲ್ಲಿ, ಸುಮ್ಮನೆ ನಿಲ್ಬೇಡ್ರಿ. ಒಟ್ಟ ಭಕ್ತ ಇಲ್ಲ, ಮತ್ತೊಮ್ಮೆ ಪ್ರಸಾದ ಎಲ್ಲರಿಗೂ ಮುಟ್ಬೇಕ್ರಿ.
ಕಬ್ನಾಲು ಕಬ್ನಾಲು ಕಬ್ನಾಲು
ಹೋಗ್ರಿ ಅಣ್ಣ, ಇಲ್ಲಿ ಬರ್ಬೇಡ್ರಿ, ಮತ್ತೊಮ್ಮೆ ಬರ್ಬೇಡ್ರಿ. ಪ್ರಸಾದ ಎಲ್ಲರಿಗೂ ಮುಟ್ಬೇಕು. ನಿಮ್ಗತ್ತೆ ಅಲ್ಲಿ ಎರಡು ಅಲ್ಲಿ ಅಲ್ಲಿ ಹೋಗು,
ಬಿಜಾಪುರ
ಅಲ್ಲಿ ತೊಳ್ಯಾಕ ಕೊಟ್ಟು ಹೋಗ್ರಿ. ನಡ್ರಿ.
ನೋಡಿ ಫ್ರೆಂಡ್ಸ್, ಕಬ್ನಾಲು. ಹ್ಮ್ ಕೋಲ್ಡ್ ಆಗಿದೆ, ಸಖತ್ತಾಗಿದೆ ಫ್ರೆಂಡ್ಸ್. ಬನ್ನಿ, ಕಬ್ನಾಲ್ ಕುಡ್ದಿರೋ ಲೋಟ ತೊಳಿತಾ ಇದಾರೆ. ಮುಂದೆ ಹೋಗೋಣ, ಇನ್ನೊಂದು ದೇವಸ್ಥಾನವಿದೆ, ಆ ದೇವಸ್ಥಾನದಲ್ಲಿ ಸಿಗ್ತೀನಿ. ನೋಡಿ ನೈಟು ಕತ್ಲಲ್ಲಿ ಕಲ್ಲು ಮುಳ್ಳು ಬೆಟ್ಟದ ಬೆಟ್ಟ ಗುಡ್ಡ ಹತ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್. ಒಂದು ನಲ್ವತ್ತು ಕಿಲೋಮೀಟ್ರ್ ಹೋಗ್ಬೇಕು. ನೋಡಿ ಅಲ್ಲಿ ಹೇಗೆ ಯಾವ ಥರ ಹೋಗ್ತಾರೆ. ಹಿಂದೇನೂ ಜನ ಇದೆ. ಬನ್ನಿ ಹೋಗೋಣ, ಮುಂದೆ ಸಿಗ್ತೀನಿ ನಿಮಗೆ. ಸೊ ಗಾಯ್ಸ್, ಬೆಳಗಿನ ಜಾವ ಐದು ಗಂಟೆ ಇವಾಗ ನೋಡಿ. ಇಷ್ಟೊತ್ತವರೆಗೂ ಮಲ್ಕೊಂಡಿದ್ದೆ ಗಾಯ್ಸ್. ಹತ್ತು ಗಂಟೆ ಮಲ್ಕೊಂಡು ಐದು ಗಂಟೆಗೆ ಎದ್ದು ಅರ್ಧ ಗಂಟೆ ನಡ್ಕೊಂಡು ಬಂದೆ. ಬನ್ನಿ ಹೋಗೋಣ. ನೋಡಿ ಇಷ್ಟು ಬೇಗ ಊಟ ಕೊಡ್ತಾ ಇದ್ದಾರೆ, ಊಟ ಮಾಡ್ಕೊಬೇಕು. ನೋಡಿ ಬೆಳಗಿನ ಜಾವ ಐದು ಗಂಟೆ. ದೇವಸ್ಥಾನಗಳು ಇದೆ ಫ್ರೆಂಡ್ಸ್, ಕಾಡಂತ ಗೊತ್ತೇ ಆಗಲ್ಲ. ನೋಡಿ ಗುಡ್ಡ ಕಾಡು ಅಂತ ಏನೂ ಗೊತ್ತೇ ಆಗಲ್ಲ.
ಶ್ರೀಶೈಲ ಮಲ್ಲಿಕಾರ್ಜುನ ಮಲ್ಟಿ ಪರ್ಪಸ್ ಅವರು
ನೋಡಿ ಜನ ನೋಡಿ ಗಾಯ್ಸ್ ಎಷ್ಟೊಂದಿದೆ.
ಯಶಸ್ಸು ಹತ್ತೊಂಬತ್ತು ವರ್ಷದ ಒಂಬತ್ತು ದಿನಗಳ ಕಾಲ ಇಪ್ಪತ್ನಾಲ್ಕು ಗಂಟೆ ಮಹಾ ಅನ್ನ ಸಂತರ್ಪಣೆ ಜರುಗಲಿದೆ.
ನೋಡಿ ಈ ಕಡೆಯಿಂದ ಜನ ಬರ್ತಾ ಇದ್ದಾರೆ. ಇಲ್ಲಿ ಊಟ ಮಾಡ್ಕೊಂಡು ಇಲ್ಲಿ ನೀರು ಕುಡ್ಕೊಂಡು ಇತ್ತ ಈ ಕಡೆ ಹೋಗ್ತಾರೆ ಫ್ರೆಂಡ್ಸ್.
ಬನ್ನಿ, ನಾವೊಂದು ಬಾಟಲ್ ನೀರು ತುಂಬ್ಕೊಳ್ಳೋಣ. ಇಪ್ಪತ್ನಾಲ್ಕು ಗಂಟೆಗಳು ಅನ್ನಪ್ರಸಾದವಿದೆ ಒಂಬತ್ತು ದಿನಗಳಿಂದ, ಸತತವಾಗಿ ಒಂಬತ್ತು ದಿನಗಳಿಂದ ಟ್ವೆಂಟಿ ಫೋರ್ ಅವರ್ ಅನ್ನಪ್ರಸಾದವಿರುತ್ತೆ. ನೋಡಿ, ಇಂಥ ಕಾಡಲ್ಲಿ, ಇಂಥ ಗುಡ್ಡದಲ್ಲಿ ಊಟದ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆ ಇದೆ, ಚಾಯ್ ಇದೆ, ಎಲ್ಲ ಥರ ವ್ಯವಸ್ಥೆ ಇದೆ. ಸತತವಾಗಿ ಕಂಟಿನ್ಯೂ ಆಗಿ ಟ್ವೆಂಟಿ ಫೋರ್ ಅವರ್ ಒಲೆ ಆನಲ್ಲೇ ಇರುತ್ತೆ. ನೋಡಿ, ಇಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ ಕಂಟಿನ್ಯೂಸ್ ಆಗಿ. ಇಲ್ಲಿ ಅನ್ನಪ್ರಸಾದ.
ನಡ್ರಿ ಮಲ, ಮುಂದಾಡ್ರಿ ಮುಂದಾಡ್ರಿ, ಆ ಫೋಟೋ ಬಿಡ್ರಿ ಅದು. ನಡ್ರಿ ಬರ್ರಿ, ಇಲ್ಲಪ್ಪ ಫೋಟೋ ತಗೋ.
ಮುಂದಿನವ್ರಿ ಹೋಲ್ ತಡ್ರಿ, ಮುಂದೆ ಅದರತೆ ನಿಂತೀನಿ ನಾನು. ನೋಡಿ ಗಾಯ್ಸ್, ಜನ ಇದ್ದಾರೆ, ಹೆಂಗೆ ಹೋಗ್ಬೇಕು ಅದಕ್ಕೆ ಅಂತಾನೆ ನಿಂತಿದ್ದೀನಿ. ಮುಂದೆ ಹೋಗಿ ಹೋಗಿ ಅಂತ ಇದ್ದಾರೆ.
ನಡ್ರಿ ಮಲ್ಲಮ್ಮ ಮಲ್ಲಮ್ಮ.
ಸೊ ಗಾಯ್ಸ್, ಇವಾಗ ಊಟ ಮಾಡ್ಕೊಂಡು ಮತ್ತೆ ಹೋಗ್ಬೇಕು. ನಡೆಯೋದು ಪಾದಯಾತ್ರೆ. ನೋಡಿ ನೋಡಿ ಜನ ನೋಡಿ ಎಷ್ಟೊಂದಿದ್ದಾರೆ. ಇಲ್ಲಿ ಜಳಕ ಮಾಡೋಕ್ಕೆ ಇದು ಇದೆ, ಹೊಂಡ ಇದೆ, ಜಳಕ ಮಾಡ್ತಾ ಇದ್ದಾರೆ. ಇವಾಗ ಈ ಕಡೆಯಿಂದ ಹೋಗ್ಬೇಕು, ಯಾವ ಕಡೆಯಿಂದ ಹೋಗ್ಬೇಕು ಗೊತ್ತಿಲ್ಲ, ಒಟ್ಟಿನಲ್ಲಿ ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮು ಫ್ರೆಂಡ್ಸ್ ನಾನು ಬರ್ತಾ ಇರೋದು. ಇಲ್ಲೆಲ್ಲ ಕಾಯಿ ಮಾರ್ತಾ ಇದ್ದಾರೆ. ಬನ್ನಿ. ಹಾಂ, ಇಲ್ಲಿ ಇಲ್ಲಿ ಏನೋ ಇದೆ ನೋಡಿ, ಏನಂತ ಗೊತ್ತಿಲ್ಲ.
ಕರೆಕ್ಟಾ?
ಕಾಯಿಗಳು ಎಷ್ಟೊಂದು ಹೊಡಿದಿದ್ದಾರೆ ಫ್ರೆಂಡ್ಸ್, ನೋಡಿ ಇನ್ನೂ ಹೊಡಿತಾ ಇದ್ದಾರೆ. ಶಿವ ಕಾಯಿ. ಇವಾಗ ಆರು ಗಂಟೆ ಫ್ರೆಂಡ್ಸ್, ಅರ್ಧ ಗಂಟೆಯಲ್ಲೇ ಊಟ ಮಾಡೋಕ್ಕೆ ಹೋಗ್ಬೇಕು. ಇವಾಗ ಒಂದು ಸ್ವಲ್ಪ ಗುಡ್ಡ ಹತ್ತೋ ಥರ ಫೀಲ್ ಆಗ್ತೈತೆ ನೋಡಿ. ಎಷ್ಟೊಂದು ಜನ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ತಿರುಗಿ ಮಾತು ಮಲಯಾಗೆ ನೋಡಿ ಫ್ರೆಂಡ್ಸ್, ಇವಾಗ ಗುಡ್ಡ ಹತ್ತೋ ಥರ ಫೀಲು, ಗುಡ್ಡ ಹತ್ತಾ ಇದೀವಿ ನೋಡಿ.
ಶಿವ ಗುಡ್ಡ ಹತ್ತೋ ಥರ ಫೀಲು, ಇಷ್ಟೊತ್ತರೆಗೂ ಏನೂ ಇದ್ದಿರಲಿಲ್ಲ.
ಯಾರು ಇಂಚು ಬಿಡ್ಬೇಕಿಲ್ಲ ಯಾಟು ಈಶೆ ಮಕ್ಕಕ್ಕೆ ಬಿಟ್ರೆ ಬಿಟ್ರೆ ಹಿಂದಕ್ಕೆ ಸರ್ಕೊಂಡ್ಬಿಡ್ತದ ತುಂಬಾ. ನಡಿ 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 ನೀನು ಬಿಡಬೇಡ.
ನೋಡಿ ಜನ ಬರ್ತಾ ಇದ್ದಾರೆ, ಹಾಗೆ ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಈ ಥರ ಗುಡ್ಡ ಹತ್ತಬೇಕು. ಬನ್ನಿ ಹೋಗೋಣ. ದೊಡ್ಡದಾಗಿದೆ ಫ್ರೆಂಡ್ಸ್, ಗುಡ್ಡ ದೊಡ್ಡದಾಗೇ ಇದೆ. ನೋಡಿ ಹೇಗೆ ಗುಡ್ಡ ಹತ್ತಾ ಇದ್ದಾರೆ ನೋಡಿ. ಬನ್ನಿ ನಾವು ಹೋಗೋಣ. ಇನ್ನು ಇಪ್ಪತ್ತು ಕಿಲೋಮೀಟ್ರ್ ಊಟನೂ ಇಲ್ಲ ನೀರನ್ನೂ ಇಲ್ಲ ಅಂತ ಫ್ರೆಂಡ್ಸ್. ಬಾಡಿಗೆ ತಗೊಂಡಿದ್ವಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಫ್ರೆಂಡ್ಸ್, ಬೆವರು ಬರ್ತಾ ಇದೆ, ಗುಡ್ಡ ಹತ್ತದ ನೋಡಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.